अन्यथा शरणं नास्ति त्वमेव शरणं मम। तस्मात् कारुण्यभावेन रक्ष रक्ष हरे हरे। हरे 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 हरे। Govinda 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 Govinda.
ಓಂ ನಮೋ ವೆಂಕಟೇಶಾಯ. ನಮಸ್ಕಾರ. ನಾವು ಮುಳಬಾಗಲ್ ತಾಲೂಕು, KOLAR ಜಿಲ್ಲೆ, ಬ್ಯಾಟ್ನೂರು ಗ್ರಾಮದ ಗ್ರಾಮಸ್ಥರು. ನಾವು ಪ್ರತಿ ವರ್ಷ ಜನವರಿ ಎರಡನೇ ಶನಿವಾರ ಅಥವಾ ನಾಲ್ಕನೇ ಶನಿವಾರ ಸುಮಾರು 18 ವರ್ಷದಿಂದ ಶ್ರೀ ಕಲಿಯುಗ ದೈವ ವೆಂಕಟೇಶ್ವರ ಸ್ವಾಮಿಯವರ ಪಾದಯಾತ್ರೆ ಮುಖಾಂತರ ತಿರುಮಲ ತಿರುಪತಿ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನ ಮಾಡಿಕೊಳ್ಳುತ್ತೇವೆ. ನಾವು ನಮ್ಮ ಬ್ಯಾಟ್ನೂರು ಗ್ರಾಮ ಒಂದೇ ಗ್ರಾಮದಿಂದಲ್ಲ, ನಾವು ಸುಮಾರು ನಮ್ಮ ಸುತ್ತಮುತ್ತಲಿನ ಮುಳಬಾಗಿಲು ತಾಲೂಕಿನ ಮತ್ತು ಬೆಂಗಳೂರಿನಿಂದ ನಮ್ಮ ನಂಗಲಿ, ಕುರುಬರಳ್ಳಿ, ಸೂರುಕುಂಟೆ, ಮಲ್ಲೇಕುಪ್ಪ, ಬ್ಯಾಟ್ನೂರು, ಉಪ್ಪರಳ್ಳಿ, ಆಲಕುಪ್ಪ, ರಾಜೇಂದ್ರಹಳ್ಳಿ, ಊರುಕುಂಟೆ, ಮಿಟ್ಟೂರು ಸುಮಾರು ಗ್ರಾಮಗಳಿಂದ ಪ್ರತಿ ವರ್ಷ ಒಂದು ತಿಪ್ಪದೊಡ್ಡಿ ಒಂದು ಜಾಗದಲ್ಲಿ ಬ್ಯಾಟ್ನೂರಲ್ಲಿ ಸೇರಿಕೊಂಡು ಬೆಳಗ್ಗೆ 5 ಗಂಟೆಗೆ ಶನಿವಾರ ಪಾದಯಾತ್ರೆ ಆರಂಭಿಸಿದ್ದೀವಿ. ನಾವು ಪಾದಯಾತ್ರೆಗೆ ಯಾರ ಸಹಾಯ ಹಸ್ತವನ್ನು ಪಡೆಯುವುದಿಲ್ಲ. ನಮ್ಮ ಗ್ರಾಮದಲ್ಲಿ ಸುಮಾರು ಒಂದು 10 ಜನ ರೈತರು ಸೇರಿಕೊಂಡು ನಾವು ಪ್ರತಿ ವರ್ಷ ನಮ್ಮ ಮುಖ್ಯ ಕಸಬು ವ್ಯವಸಾಯ ಮಾಡುತ್ತೇವೆ. ವ್ಯವಸಾಯ ಮಾಡಿದಾಗ ಬೆಳೆ ಮಾಡ್ತೀವಿ. ಆ ಬೆಳೆಯಲ್ಲಿ ಮೊದಲನೇ ಫಸಲು ಬಂದಾಗ ಆ ಮೊದಲನೇ ಫಸಲಿನಲ್ಲಿ ಬಂದಂತಹ ಉತ್ಪನ್ನಗಳನ್ನು ಮಾರಿ ಆ ಮೊತ್ತವನ್ನು ಒಂದು ಉಂಡಿಗೆ ಹಾಕಿ ಅದರಲ್ಲಿ ಶೇಖರಣೆ ಮಾಡಿ ನಾವೆಲ್ಲ ಅದೇ ಮೊತ್ತದಲ್ಲಿ ನಾವು ಪಾದಯಾತ್ರೆ ಮಾಡುತ್ತೇವೆ. ನಾವು ಈ ಪಾದಯಾತ್ರೆ ಯಾವುದೇ ಆಸೆ ಆಕಾಂಕ್ಷೆಗಳಿಲ್ಲ. ನಮಗೇನೆಂದರೆ ನಮಗೆ ಒಳ್ಳೆಯ ಆರೋಗ್ಯ, ಆಯುಷ್ಯು, ನಾವು ಯಾರು ಪಾದಯಾತ್ರೆ ಮಾಡ್ತೀವಿ ಅವರ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಮತ್ತು ನಮ್ಮ ಮುಳಬಾಗಲು ತಾಲೂಕೆಲ್ಲ ನಮ್ಮ ದೇಶ ಸಮೃದ್ಧಿಯಾಗಬೇಕಾದ್ರೆ ಮಳೆ ಬೀಳಬೇಕು. ನಾವು ಪ್ರತಿ ವರ್ಷ ಬಂದು ದೇವರಲ್ಲಿ ಬೇಡೋದು ಮೂರೇ. ನಾವು ಒಂದು ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ, ನಮ್ಮ ಆರೋಗ್ಯ ಮತ್ತು ನಮಗೆ ಒಳ್ಳೆಯ ಮಳೆ ಬಿದ್ದು ಬೆಳೆಗಳಾಗಬೇಕು ಅಂತ. ಈ ವರ್ಷ ನಾವು ಪಾದಯಾತ್ರೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹಮ್ಮಿಕೊಂಡಿದ್ವಿ. ಶ್ರೀನಿವಾಸ ಮಂಗಾಪುರದಿಂದ ಶ್ರೀವಾರ ಮೆಟ್ಟಕ್ಕೆ ಬಂದು ಅಲ್ಲಿಂದ ಶ್ರೀವಾರ ಮೆಟ್ಲು ಮುಖಾಂತರ ನಾವು ಪಾದಯಾತ್ರೆ ಮಾಡಿದ್ದೀವಿ. ಈಗ ಎಲ್ಲರೂ ಯಾರಿಗೆ ಏನು ತೊಂದರೆ ಆಗದೆ ಎಲ್ಲ ಬಂದು ನಮ್ಮ ಪಾದಯಾತ್ರೆ ಮುಗಿಸಿದ್ದೀವಿ. ಇಲ್ಲಿಂದ ನಾವು ದೇವರ ದರ್ಶನಕ್ಕೆ ಹೋಗ್ತೀವಿ. ನಮಗೆ ಎಲ್ಲರೂ ನಮ್ಮ ಆ ಕಲಿಯುಗ ದೈವ ನಮ್ಮ ಎಲ್ಲ ಜನರನ್ನು, ನಮ್ಮ ಜೊತೆಯಲ್ಲಿ ಬಂದಿರೋರು, ನಮ್ಮ ಗ್ರಾಮಸ್ಥರು, ನಮ್ಮ ರಾಜ್ಯದ ಎಲ್ಲ ಜನರಿಗೂ ಆ ಆರೋಗ್ಯ, ಐಶ್ವರ್ಯ, ಒಳ್ಳೆ ಮಳೆ ಬಿದ್ದು ಚೆನ್ನಾಗಿರ್ಬೇಕು ಅಂತ ಆ ದೈವರಲ್ಲಿ ನಾವು ಬೇಡಿಕೊಳ್ಳುತ್ತೇವೆ. ಜೈ ಹಿಂದ್.
ಓಂ ನಮೋ ವೆಂಕಟೇಶಾಯ. ನಾವು ಇಂದ ಈ ಪಾದಯಾತ್ರೆ 21 ವರ್ಷದಿಂದ ನಾನು ಬರ್ತಾ ಇರೋದು. ಈ ಪಾದಯಾತ್ರೆ ಬ್ಯಾಟ್ನೂರು ಗ್ರಾಮದಲ್ಲಿರ್ತಕ್ಕಂಥ BV ಚೆಂಗಲರಾಯಪ್ಪನವರ ದೊಡ್ಡ ಮಗ ಹಾಗೂ ಅವರ ಧರ್ಮಪತ್ನಿ ಕಲ್ಪನಕ್ಕನವರು, ಇವರಿಬ್ಬರು ಮತ್ತು ಅವರು ಗ್ರಾಮಸ್ಥರಲ್ಲಿರ್ತಕ್ಕಂಥ ಎಲ್ಲ ನೆರವೇರಿಯೋದವರು ಎಲ್ಲ ಹೆಸರು ಹೇಳೋಕ್ಕಾಗಲ್ಲ. ಅವರು ಈ ಪಾದಯಾತ್ರೆಯನ್ನು ಮೊದಲಿಗೆ 19 ವರ್ಷಗಳಿಂದ ನಡೆಸ್ತಾ ಇದ್ದಾರೆ. ಅವರೊಬ್ಬರೇ ಹೋಗದಿರ, ಅವ್ರ ಗ್ರಾಮಸ್ಥರೇ ಹೋಗದಿರ, ಬೆಂಗಳೂರು ಕಡೆಯಿಂದ ಮತ್ತೆ ಸುತ್ತಮುತ್ತಲು ಇರುವ ಎಲ್ಲ ಗ್ರಾಮಸ್ಥರನ್ನು ಕರ್ಕೊಂಡು ಬಂದು 3 ದಿನ 4 ದಿನ ಪಾದಯಾತ್ರೆಯನ್ನು ಜವಾಬ್ದಾರಿಯಾಗಿ ನೋಡಿಕೊಂಡು ಅವರೊಂದು ಕ್ಷೇಮ ಆರೋಗ್ಯ ಎಲ್ಲ ಅವ್ರನ್ನ ವಿಚಾರಿಸ್ಕೊಂಡು ಕರ್ಕೊಂಬಂದು ಅವರ ಕಲಿಯುಗ ದೇವರಾದಂಥ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಪಡೆದು ಅವ್ರನ್ನ ಮತ್ತೆ ಅವರವರ ಊರುಗಳಿಗೆ ವಾಪಸ್ ಕಳಿಸಿ ಮತ್ತೆ ಅವರು ಒಂದು ಜವಾಬ್ದಾರಿಯನ್ನು ಇದು ಮಾಡ್ತಾರೆ. ಈ ಥರ ಮಾಡ್ತಾ ಇರ್ತಕ್ಕಂಥ ನಾವು 21ನೇ ವರ್ಷದಲ್ಲಿ ಬಂದಾಗ ಸ್ವಲ್ಪ ನಮ್ಮ ಒಂದು ಆರ್ಥಿಕ ಪರಿಸ್ಥಿತಿ ಎಲ್ಲ ಕಮ್ಮಿ ಇತ್ತು. ಇದೇ ಚಂದ್ರಶೇಖರ್ ಅವರು ಹೇಳಿದರು, ಬನ್ನಿ ನಮ್ಮ ಜೊತೆಯಲ್ಲಿ ಈ ಥರ ಮಾಡಿ ಅಂದಾಗ 3 ವರ್ಷಗಳ ಈ ಒಂದು 24ನೇ ವರ್ಷಕ್ಕೆ ಪರವಾಗಿಲ್ಲ, ಸುಮಾರಾಗಿ ಸುಧಾರಿಸಿದ್ದೀವಿ. ಈ ಥರ ಎಲ್ಲ ಇರುತ್ತೆ. ನಾವು ಒಂದು 4 ದಿನ ಪಾದಯಾತ್ರೆ ಬಂದರೆ ನಮ್ಮ ಇದು ಏನು ಹೋಗಲ್ಲ. ಬರಬೇಕು ಅಂದು ಆ ಕಲಿಯುಗ ದೇವರನ್ನು ದರ್ಶನ ಮಾಡಿ ನಮ್ಮ ಒಂದು ಎಲ್ಲ ಒಂದು ಏನೇ ಇರಲಿ ನೀಟಾಗಿ ನಾವು ಈ ಪಾದಯಾತ್ರೆಯನ್ನು ಮುಗಿಸ್ತೀವಿ. ನಮಗೆ ಇಷ್ಟು ಸಹಕಾರ ಕೊಟ್ಟಿರತಕ್ಕಂತಹ ಬ್ಯಾಟ್ನೂರು ಗ್ರಾಮಸ್ಥರಿಗೆ ಎಲ್ಲವನ್ನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.